ಸಾಧನೆಗೆ ಅಡ್ಡಿ ಬಾರದ ಅಂಗವೈಕಲ್ಯ, ಅಂಗವೈಕಲ್ಯತೆಯನ್ನ ಮೆಟ್ಟಿ ನಿಂತ ಹಾಸಿಂಬಿ ಪಕಾಲಿ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಕನಸು. ಹೌದು, ಚಿಕ್ಕಂದಿನಿಂದಲೇ ದೈಹಿಕ ವಿಕಲಚೇತನರಾಗಿರುವ ಹಾಸಿಂಬಿ ಪಕಾಲಿ ಗುಂಡು ಎಸೆತ, ಬರ್ಚಿ ಎಸೆತ ಸೇರಿದಂತೆ ವಿವಿಧ ಅಂಗವಿಕಲರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮಿಂಚಿದ್ದಾಳೆ. ಮಿಂಚಿ ದೇಶಕ್ಕೆ ಚಿನ್ನ ತಂದುಕೊಡುವ ಕನಸು ಹೊತ್ತಿದ್ದಾಳೆ ಹಾಸಿಂಬಿ ಪಕಾಲಿ. ದೇಶದ ನಾನಾ ರಾಜ್ಯಗಳಲ್ಲಿ ನಡೆದ ಅಂಗವಿಕಲರ ಕ್ರೀಡಾಕೂಟಗಳಲ್ಲಿ ಸಾಕಷ್ಟು ಪ್ರಶಸ್ತಿಗಳನ್ನ ಬಾಚಿ ಇತ್ತೀಚೆಗಷ್ಟೇ ಶ್ರೀಲಂಕಾದಲ್ಲಿ ನಡೆದ ಅಂಗವಿಕಲರ ಗುಂಡು ಎಸೆತದಲ್ಲಿ ಪ್ರಥಮ ಸ್ಥಾನವನ್ನ, ನೇಪಾಳದಲ್ಲಿ ನಡೆದ ಅಂಗವಿಕಲರ ಅಂತಾರಾಷ್ಟ್ರೀಯ ಬರ್ಚಿ ಎಸೆತದಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ಪಡೆದು ಅಂಗವಿಕಲರ ಸ್ಪರ್ಧೆಯಲ್ಲಿ ದೇಶವನ್ನು ಪ್ರತಿನಿಧಿಸಿ ವಿವಿಧ ಸ್ಥಾನಗಳನ್ನು ಪಡೆಯುವ ಮೂಲಕ ಕೀರ್ತಿ ತಂದಿದ್ದಾಳೆ. ಬಡತನದ ಬಾಲ್ಯದಲ್ಲಿ ಮುಂದೆ ತಾನು ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ಮಿಂಚಬೇಕೆಂದು ಹಂಬಲಿಸುತ್ತಿದ್ದ ಹಾಸಿಂಬಿ ಪಕಾಲಿ ಸಾಕಷ್ಟು ನೋವನ್ನ ಅನುಭವಿಸಿದ್ದಾಳೆ. ದೈಹಿಕ ಸಮಸ್ಯೆ ಹಾಗೂ ಇತರರ ಮೇಲೆ ಅವಲಂಬನೆಯಾಗಬೇಕಾದ ಪರಿಸ್ಥಿತಿಯನ್ನು ಲೆಕ್ಕಿಸದೆ ಶ್ರೀಲಂಕಾ, ನೇಪಾಳ್ ಸೇರಿದಂತೆ ನಾನಾ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಸ್ಥಾನಗಳನ್ನು ಪಡೆಯುವ ಮೂಲಕ ವಿವಿಧ ಪದಕಗಳಿಗೆ ಮುತ್ತಿಟ್ಟಿದ್ದಾಳೆ. ಎರಡು ಕಾಲುಗಳ ಸಮಸ್ಯೆ ಇದೆ ಎಂದು ಕುಗ್ಗಲಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ದೇಶಕ್ಕೆ ಕೀರ್ತಿ ತಂದಿರುತ್ತಾಳೆ. ಇನ್ನೂ ಸೂಕ್ತ ತರಬೇತುದಾರರು ಸಿಕ್ಕರೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುವ ನಿರೀಕ್ಷೆ ಹೊಂದಿರುವುದಾಗಿ ಹೇಳುವ ಹಾಸಿಂಬಿ ಪಕಾಲಿ ಬೀಳಗಿ ತಾಲೂಕಿನ ಯಡಹಳ್ಳಿ ಗ್ರಾಮದವಳಾಗಿರುವ ಹಾಸಿಂಬಿ ಪಕಾಲಿಗೆ ತಂದೆ ತಾಯಿ ಕ್ರೀಡಾ ಸ್ಫೂರ್ತಿ, ಸದ್ಯ ಅಂಗವಿಕಲರ ಅಂತಾರಾಷ್ಟ್ರೀಯ ಕ್ರೀಡಾಪಟು ಶೇಖರ್ ಕಾಖಂಡಕಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾವ ಕಡೆ ಕ್ರೀಡೆಗೆ ಹೋಗುತ್ತಿದ್ದರೆ ನೈತಿಕ ಸ್ಥೈರ್ಯ ತುಂಬುವ ಕೆಲಸ ಮಾಡಿ ಬೆಂಬಲ ಸೂಚಿಸುತ್ತಿದ್ದಾರೆ. ತಂದೆ ತಾಯಿಯೊಂದಿಗೆ ಹೋಟೆಲ್ನಲ್ಲಿ ಬಾಲ್ಯದಲ್ಲಿ ಬೆಳೆದಿರುವ ಹಾಸಿಂಬಿ ಇಂದು ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ತಂದೆ ತಾಯಿ ಗ್ರಾಮದ ಹೆಸರು ಬೆಳೆಸಿರುವುದು ವಿಶೇಷ. ಏನು ಮಾಡಿದ್ರೂ ಕಿತ್ತು ತಿನ್ನುವ ಬಡತನ, ವಿದೇಶಕ್ಕೆ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಹೋಗಿರುವ ಸಾಲ ಇನ್ನೂ ಹರಿದಿಲ್ಲ ಎಂದು ಹೇಳುವಾಗ ಹಾಸಿಂಬಿ ಪಕಾಲಿಯ ಕಣ್ಣಂಚಲ್ಲಿ ನೀರು ಪಳಪಳನೆ ಉದುರುತ್ತಿದ್ದವು. ಏನೇ ಇರಲಿ, ಬಡತನದಲ್ಲಿ ಬೆಳೆಯುತ್ತಿರುವ ಈ ಅಂಗವಿಕಲ ಕ್ರೀಡಾಪಟುವಿಗೆ ಸರ್ಕಾರ, ಸಂಘ ಸಂಸ್ಥೆಗಳು ನೆರವಿಗೆ ಬಂದರೆ ಅನುಕೂಲವಾದೀತು. ಯಾರಾದರೂ ಸಹಾಯ ಮಾಡುವವರಿದ್ದರೆ ಹಾಸಿಂಬಿ ಪಕಾಲಿ 7975955491 ಈ ನಂಬರ್ಗೆ ಸಂಪರ್ಕಿಸಬಹುದು. ಇದು ಸತ್ಯಂ ವಾಹಿನಿಯ ಆಶಯವಾಗಿದೆ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಪ್ಯಾಡ ಕ್ರೀಡಾಪಟು ಹಾಸಂಬಿ ಪಕಾಲಿ ಅವರು ಮೊನ್ನೆ ತಾನೇ ಅವರಿಗೆ ಕರುನಾಡು ಸೇವಾ ಟ್ರಸ್ಟ್ ಸಮಿತಿ ವತಿಯಿಂದ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು. ಆ ಪ್ರಶಸ್ತಿ ಯಾಕೆ ಕೊಟ್ರಪ್ಪ ಅಂತಂದ್ರೆ, ಆಸಂಬಿ ಪಕಾಲಿ ಅವರು ಅಂದರೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಶ್ರೀಲಂಕಾ ಮತ್ತು ನೇಪಾಳ, ಸರ್ಜಾಪುರಲ್ಲಿ 3 ಕಂಟ್ರಿಗಳಲ್ಲಿ ನಮ್ಮ ಭಾರತದ ಪ್ರತಿನಿಧಿಯಾಗಿ ಅಲ್ಲಿ ಭಾಗವಹಿಸಿ ಇವತ್ತು 4-5 ಅಂತಾರಾಷ್ಟ್ರೀಯ ಪ್ಯಾರಾ ವಿಕಲಚೇತನ ಸಹೋದರಿಗೆ ಮತ್ತೊಮ್ಮೆ ಕರುನಾಡು ಶಿವಯೋಗಿ ಶ್ರೀ ರಾಜ್ಯ ಪ್ರಶಸ್ತಿ ಕೊಟ್ಟಿರೋ ಸಲುವಾಗಿ ಈ ತಾಲೂಕಿನ ಅಧ್ಯಕ್ಷನಾಗಿ ಮತ್ತು ನಾನೊಬ್ಬ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟುವನಾಗಿ ಅವಳಿಗೆ ನಾನು ವಿಶೇಷವಾಗಿ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಆಶಂಬಿ ಪಕಾಲಿ, ಸಾಕಿನ್ ಯಡಹಳ್ಳಿ, ತಾಲೂಕು ಬೀಳಗಿ, ಜಿಲ್ಲೆ ಬಾಗಲಕೋಟೆ. ಇವಳು ಹುಟ್ಟು ಅಂಗವಿಕಲೆ. ಇವಳು ಕ್ರೀಡೆಯಲ್ಲಿ ದೇಶ ಹಾಗೂ ವಿದೇಶಗಳಲ್ಲಿ ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿರುತ್ತಾಳೆ. ಇವಳಿಗೆ ಮತ್ತೆ ಈಗ ಕರುಣಶ್ರೀ ಎಂಬ ಬಿರುದು ಕೂಡ ಸಿಕ್ಕಿರುತ್ತದೆ. ಅದಕ್ಕಾಗಿ ಈ ಬಡ ಕುಟುಂಬಕ್ಕೆ ಅವಳಿಗೆ ಏನಾದರೂ ಒಂದು ಮುಂದೆ ಅಭಿವೃದ್ಧಿ ಹೊಂದುವ ಸಲುವಾಗಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಆಕಿನೆಲ್ಲ ಗಮನದಲ್ಲಿಟ್ಟು ಆಕೆ ಏನಾದರೂ ಒಂದು ಸಹಾಯ ಮಾಡಬೇಕೆಂದು ಈ ಮೂಲಕ ನಾನು ಈ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.